ಮೂವಿಯ ಹೆಸರು Siren. ಇದೊಂದು ಥ್ರಿಲ್ಲರ್ ಮೂವಿ. ಮಲ್ಲಾರ್ 9ನೇ ಕ್ಲಾಸಲ್ಲೇನೋ ಓದ್ತಿದ್ದಾಳೆ. ಸ್ಕೂಲ್ನಲ್ಲಿ ಏನೋ ಪ್ರೋಗ್ರಾಮ್ ನಡೆಸಿದೆ. ಅವರಪ್ಪನ ಬಗ್ಗೆ ಭಾಷಣ ಮಾಡ್ಸಿದಾಳೆ. ನಮ್ಮಪ್ಪ ಫಾರಿನ್ ನಲ್ಲಿದ್ದಾರೆ, ನನ್ನನ್ನು ತುಂಬಾ ಪ್ರೀತಿಯಿಂದ ಕಾಣ್ತಾರೆ, ಸಿಕ್ಕಾಪಟ್ಟೆ ಗಿಫ್ಟ್ ತಂದು ಕೊಡ್ತಾರೆ, ಹೀಗೆ ಏನೇನೋ ಅಪ್ಪನ ಹೊಗಳ್ತಿದ್ದಾಳೆ. ಈಕೆಯ ಭಾಷಣಕ್ಕೆ ಮೆಚ್ಚಿ ಸ್ಕೂಲ್ನವರು ಈಕೆಗೆ ಪ್ರೈಸ್ ಕೊಟ್ಟವ್ರೆ. ಪ್ರೋಗ್ರಾಮ್ ಆದ್ಮೇಲೆ ಒಬ್ಬ ಟೀಚರ್ ಬಂದ್ಬಿಟ್ಟು ಕೇಳ್ತಾರೆ ಮಲ್ಲಾರ್ನ, ಅಲ್ಲಮ್ಮ ನೀನ್ ತುಂಬಾ ಚೆನ್ನಾಗಿ ಭಾಷಣ ಮಾಡ್ದೆ ನಿಮ್ಮಪ್ಪನ ಬಗ್ಗೆ, ಆದ್ರೆ ನಿಮ್ಮಪ್ಪ ಏನ್ ಕೆಲಸ ಮಾಡೋದು ಅಂತಲೇ ಹೇಳಿಲ್ವಲ್ಲ ಅಂತ. ಈಗ ಸೀನ್ ಫ್ಲಾಶ್ ಬ್ಯಾಕ್ ಗೆ ಹೋಗುತ್ತೆ. ಮಲ್ಲಾರ್ ಇನ್ನು ಆಗ ಪುಟ್ಟ ಹುಡುಗಿ ಬೀದಿನಲ್ಲಿ ಬೇರೆ ಮಕ್ಳ ಜೊತೆ ಆಟ ಆಡೋಕ್ ಹೋಗಿದ್ದಾಳೆ. ಆ ಮಕ್ಳೆಲ್ಲ ಆಟಕ್ಕೆ ಸೇರ್ಸ್ಕೊಂತಿಲ್ಲ ಇವಳನ್ನ. ನಿಮ್ಮಪ್ಪ ಕೊಲೆಗಾರ, ಜೈಲಿನಲ್ಲಿದ್ದಾರೆ, ಅಂತವರ ಮಗಳ ಜೊತೆ ನಾವು ಆಟ ಆಡೋದಿಲ್ಲ ಅಂತ ಹೇಳ್ತಿದ್ದಾರೆ. ಆದ್ರೆ ಮಲ್ಲಾರ್ ಅವ್ರ ಅಜ್ಜಿ, ಅವ್ರ ಚಿಕ್ಕಪ್ಪಂದ್ರು ಎಲ್ಲ ನಿಮ್ಮಪ್ಪ ಫಾರಿನ್ ಅಲ್ಲಿ ಇದಾರೆ, ಅಲ್ಲಿ ಒಳ್ಳೆ ಕೆಲಸ ಮಾಡ್ಸಿದ್ದಾರೆ, ತುಂಬಾ ಒಳ್ಳೆಯವರು ಅಂತ ಹೇಳಿ ಮಲ್ಲಾರ್ನ ಬೆಳೆಸ್ತಿದ್ದಾರೆ. ಸೊ ಮಲ್ಲಾರ್ ಎಲ್ಲರಿಗೂ ನಮ್ಮಪ್ಪ ಫಾರಿನ್ ಅಲ್ಲಿ ಇದಾರೆ ಅಂತ ಹೇಳ್ಕೊಂಡ್ ಬಂದವಳೆ. ಬಟ್ ಅವರಪ್ಪ ನಿಜವಾಗ್ಲೂ ಜೈಲ್ನಲ್ಲಿ ಇರ್ತಾರೆ. ಈಗ ನಮ್ಗೆ ಇವರಪ್ಪ ಅಂದ್ರೆ ಮೂವಿಯ ಹೀರೋನ ತೋರಿಸ್ತಾರೆ. ಇವರ ಹೆಸರು ತೆಲಗನ್ ಅಂತ. ಇವರು 13-14 ವರ್ಷದಿಂದ ಜೈಲ್ನಲ್ಲಿದ್ದಾರೆ. ಜೈಲರ್ ಕೇಳ್ತಾರೆ, ನಿನ್ಗೆ ಎಷ್ಟೊಂದು ಲೆಟರ್ಗಳು ಬರ್ತಿದೆ, ಅದಕ್ಕೆಲ್ಲ ಯಾಕೆ ರೆಸ್ಪಾಂಡ್ ಮಾಡ್ತಿಲ್ಲ ಅಂತ. ತೆಲಗನ್ ಹೇಳ್ತಾರೆ, ನನಗೆ ಅವ್ರ ಜೊತೆ ಎಲ್ಲ ಮಾತಾಡೋಕೆ ರೆಸ್ಪಾಂಡ್ ಮಾಡೋಕೆ ಇಷ್ಟ ಇಲ್ಲ ಅದಕ್ಕೆ ಸರ್ ಅಂತ. ಇನ್ನು ತೆಲಗನ್ ಜೈಲಿನಲ್ಲಿ ಆದರ್ಶ ಕೈದಿ, ಎಲ್ಲರ ಜೊತೆ ಒಳ್ಳೆಯವರಾಗಿರ್ತಾರೆ. ಅಂಡ್ ಜೈಲಿನ ಇತರ ಕೈದಿಗಳಿಗೆ ಪಾಠ ಮಾಡ್ತಿರ್ತಾರೆ, ಜೀವನ ಪಾಠ. ನೆಕ್ಸ್ಟ್ ಸೀನಲ್ಲಿ ನಂದಿನಿ ಅಂತ ಒಂದು ಇನ್ಸ್ಪೆಕ್ಟರ್ ಅನ್ನ ತೋರಿಸ್ತಾರೆ. ಇವರ ಕಸ್ಟಡಿಯಲ್ಲಿ ಒಬ್ಬರ ಡೆತ್ ಆಗಿರುತ್ತೆ. ಈ ಕಾರಣದಿಂದ ನಂದಿನಿ ಸಸ್ಪೆಂಡ್ ಆಗಿದ್ದಾರೆ. ಲಾಕ್ ಅಪ್ ಡೆತ್ ಬಗ್ಗೆ ಎನ್ಕ್ವೈರಿ ನಡೀತಿದೆ. ನಂದಿನಿ ಎಲ್ಲರಿಗೂ ಹೇಳ್ತಿರ್ತಾರೆ, ಈ ಸಾವಿಗೂ ನನಗೂ ಯಾವುದೇ ಕಾರಣ ಇಲ್ಲ ಅಂತ. ಬಟ್ ಯಾರು ಕೇಳ್ತಿರೋದಿಲ್ಲ. ಅಷ್ಟರಲ್ಲಿ ಆ ಸತ್ತ ವ್ಯಕ್ತಿಯ ಪೋಸ್ಟ್ ಮಾರ್ಟಮ್ ಬರುತ್ತೆ. ಪೋಸ್ಟ್ ಮಾರ್ಟಮ್ ನಲ್ಲಿ ಆ ವ್ಯಕ್ತಿ ಹಾರ್ಟ್ ಅಟ್ಯಾಕ್ ಇಂದ ಸತ್ತಿದ್ದು ಅಂತ ಗೊತ್ತಾಗತ್ತೆ. ನಂದಿನಿಗೆ ಮತ್ತೆ ಕೆಲಸ ವಾಪಸ್ ಸಿಗತ್ತೆ. ಇನ್ನು ತೆಲಗನ್ಗೆ ಎಷ್ಟೋ ವರ್ಷಗಳ ನಂತರ ಪೆರೋಲ್ ಸಿಕ್ಕಿದೆ. ಒಂದ್ ಸ್ವಲ್ಪ ದಿನ ಮನೆಗೆ ಹೋಗ್ಬೋದು ಅಂತ ಪರ್ಮಿಷನ್ ಸಿಕ್ಕಿದೆ. ತೆಲಗನ್ ಬತ್ತಾವ್ರೆ ಅಂತ ತೆಲಗನ್ ಮನೆಯವರೆಲ್ಲ ರುಚಿಕರ ಖಾದ್ಯವನ್ನ ಪ್ರಿಪೇರ್ ಮಾಡ್ಸ್ಯಾರೆ. ಆದ್ರೆ ಮಗಳು ಮಲ್ಲಾರ್ ಮಾತ್ರ ಅಪ್ಪನ ಮೇಲೆ ಕೋಪ ಮಾಡ್ಕೊಂಡವಳೆ. ಜೈಲಿಗೆ ಹೋಗಿ ಬರ್ತಿರುವ ಅಪ್ಪನ ಜೊತೆ ನಾನು ಇರೋದಿಲ್ಲ ಅಂತ ಗಂಟು ಮೂಟೆ ಕಟ್ಕೊಂಡು ಅವ್ರ ಮಾವನ ಮನೇಲಿ ಹೋಗಿ ಇರೋಕೆ ಶುರು ಮಾಡ್ತಾಳೆ. ಯಾರು ಏನ್ ಹೇಳಿದ್ರು ಕೇಳೋದಿಲ್ಲ. ಇನ್ನು ತೆಲಗನ್ಗೆ ಇಬ್ರು ಅಣ್ಣ ತಮ್ಮಂದ್ರು ಇರ್ತಾರೆ. ಆ ತಮ್ಮಂದ್ರಿಗೆ ಮದುವೆ ಆಗಿದೆ, ಈಗ ಮಕ್ಳು ಕೂಡ ಆಗಿದಾವೆ. ತೆಲಗನ್ ಮನೆ ಹತ್ರಕ್ಕೆ ಬಂದಿದ ತಕ್ಷಣ ಮಕ್ಳೆಲ್ಲ ಹೆದರ್ಕೊಂತಾವೆ, ಕೊಲೆಗಾರ ನಮ್ಮನ್ನೆಲ್ಲ ಏನಾದ್ರು ಮಾಡ್ಬಿಡ್ತಾನೆ ಅಂತ. ಇನ್ನು ತೆಲಗನ್ ತಮ್ಮಂದಿರಿಗೆ ತೆಲಗನ್ ಜೈಲ್ನಲ್ಲಿ ಇದ್ದಾಗ ಮದ್ವೆ ಆಗಿರುತ್ತೆ. ಈ ಕಾರಣದಿಂದ ತನ್ನ ಹೆಂಡತಿ ಮಕ್ಕಳನ್ನೆಲ್ಲ ತಮ್ಮಂದ್ರು ಪರಿಚಯ ಮಾಡ್ಕೊಡ್ತಾರೆ ತೆಲಗನ್ಗೆ. ಸರಿ, ಉಭಯ ಕುಶಲೋಪರಿ ಸಾಂಪ್ರತ ಆದ ನಂತರ ತೆಲಗನ ಹೇಳಲಿಕ್ಕೆ ಶುರು ಮಾಡ್ತಾರೆ, ನಂದೊಂದು ಜಮೀನ್ ಇತ್ತಲ್ಲ, ಆ ಜಮೀನ ಮಾರ್ಬೇಕು ಅಂತಿದೀನಿ ಅಂತ ತನ್ನ ತಮ್ಮಂದ್ರಿಗೆ. ಇನ್ನು ತೆಲಗನ್ನ ತಮ್ಮನ ಹೆಂಡತಿಯರಂತೂ ತೆಲಗನ್ನ ತಾತ್ಸಾರವಾಗಿ ನೋಡ್ತಿರ್ತಾರೆ, ಒಬ್ಬ ಕೊಲೆಗಾರ ಅಂತ. ಮಕ್ಳೇನಾದ್ರೂ ಊಟ ಮಾಡ್ಲಿಲ್ಲ ಅಂದ್ರೆ ಆದಷ್ಟು ಬೇಗ ಊಟ ಮಾಡಿ, ಇಲ್ಲ ಅಂದ್ರೆ ನಿಮ್ ದೊಡ್ಡಪ್ಪ ಬರ್ತಾರೆ ಅಂತ ಹೆದರ್ಸ್ತಿರ್ತಾರೆ. ಇದೆಲ್ಲ ತೆಲಗನ್ ಗಮನಿಸ್ತಿರ್ತಾರೆ, ಆದ್ರೆ ಹೆಚ್ಚೇನು ಸೊಪ್ಪಾಕೋದಿಲ್ಲ ಇದಕ್ಕೆ. ನೆಕ್ಸ್ಟ್ ಸೀನಲ್ಲಿ ಮಾಣಿಕ್ಯಂ ಅಂತ ಒಬ್ಬ ರಾಜಕೀಯ ವ್ಯಕ್ತಿಯನ್ನ ತೋರಿಸ್ತಾರೆ. ಇವರು ತನ್ನ ಮಗನನ್ನ MLAನೋ MPನೋ ಮಾಡ್ಬೇಕು, ಅದಕ್ಕೆ ಟಿಕೆಟ್ ಕೊಡಿಸ್ಬೇಕು ಅಂತ ರೆಡಿ ಆಗ್ತಾರೆ. ಆದ್ರೆ ಈ ಮಾಣಿಕ್ಯಂನ ರೈಟ್ ಹ್ಯಾಂಡ್ ಅಂಬುಗೆ ನಾನ್ MLA ಆಗಬೇಕು ಅಂತ ಆಸೆ, ಆದ್ರೆ ಟಿಕೆಟ್ ಕೈ ತಪ್ತಾ ಇದೆ. ಸೊ ಅನುಬು ಉರ್ಕೊಂಡಿರ್ತಾರೆ. ನೆಕ್ಸ್ಟ್ ಸೀನ್ ಅಲ್ಲಿ ವೇಲಂಕಣಿ ಅಂತ ಒಬ್ಬ ಕಾನ್ಸ್ಟೇಬಲ್ ನ ನಮ್ಗೆ ತೋರಿಸ್ತಾರೆ. ಇವರು ತಿಲಗನ್ ಹತ್ರ ಬಂದು ತಿಲಗನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಹೋಗ್ತಾರೆ.
ಯಾಕಂದ್ರೆ ಪ್ರತಿದಿನ ಸೈನ್ ಹಾಕ್ಬೇಕು ತಿಲಗನ್ ಲೋಕಲ್ ಪೊಲೀಸ್ ಸ್ಟೇಷನ್ ಅಲ್ಲಿ. ಪೊಲೀಸ್ ಸ್ಟೇಷನ್ ಅಲ್ಲಿ ಇನ್ಸ್ಪೆಕ್ಟರ್ ನಂದಿನಿ ತಿಲಗನ್ ಲೇಟ್ ಆಗಿ ಬಂದಿದ್ದಕ್ಕೆ ಬೈತಿದ್ದಾರೆ, ಕರೆಕ್ಟ್ ಟೈಮ್ಗೆ ಬಂದು ಸೈನ್ ಹಾಕೋದ್ ಕಲ್ತ್ಕೋ ಹಂಗೆ ಹಿಂಗೆ ಅಂತ. ಇನ್ನು ತಿಲಗನ್ ಜೈಲಿನಿಂದ ಪೆರೋಲ್ ಮೇಲೆ ಹೊರಗೆ ಬಂದ ನಂತರ ತನ್ನ ಮಗಳನ್ನ ನೋಡೇ ಇಲ್ಲ. ಯಾಕಂದ್ರೆ ಮಗಳು ಮನೆ ಬಿಟ್ಟು ಹೋಗೋಳೆ. ಸೊ ಆಕೆ ಸ್ಕೂಲ್ ನಿಂದ ವಾಪಸ್ ಅವ್ರ ಮಾವನ ಮನೆಗೆ ಹೋಗುವಾಗ ಕದ್ದು ಮುಚ್ಚಿ ಇವ್ರು ನೋಡ್ತಿರ್ತಾರೆ. ಒಂದ್ಸಲ ಮಲ್ಲಾರ್ ಸ್ಕೂಲ್ ಮುಗಿಸ್ಕೊಂಡು ಬಸ್ ಸ್ಟಾಪ್ ನಲ್ಲಿ ಬಸ್ಸಿಗೆ ವೆಯ್ಟ್ ಮಾಡ್ತಿರ್ತಾಳೆ. ಅಷ್ಟ್ರಲ್ಲಿ ಒಂದಷ್ಟು ಹುಡುಗರು ಬಂದು ಆಕೆನ ರೇಗಿಸ್ಲಿಕ್ಕೆ ಶುರು ಮಾಡ್ತಾರೆ. ತಿಲಗನ್ ಅಲ್ಲೇ ಇರ್ತಾರೆ. ಸೊ ಆ ಹುಡುಗರಿಗೆಲ್ಲ ಚೆನ್ನಾಗಿ ಹೊಡೆದ್ ಕಳಿಸ್ತಾರೆ. ನೆಕ್ಸ್ಟ್ ಡೇ ತಿಲಗನ್ ಪೊಲೀಸ್ ಸ್ಟೇಷನ್ಗೆ ಸೈನ್ ಮಾಡೋಕ್ ಹೋದಾಗ ಆ ತರ್ಲೆ ಹುಡುಗರು ಕೂಡ ಆ ಜೈಲ್ನಲ್ಲಿ ಇರ್ತಾರೆ. ತಿಲಗನ್ನ ನೋಡಿದ ತಕ್ಷಣ ಸಬ್ ಇನ್ಸ್ಪೆಕ್ಟರ್ ಮೂರ್ತಿಗೆ ಆ ಹುಡುಗರು ಹೇಳ್ತಾರೆ, ಸಾರ್ ಸಾರ್ ಈ ತಿಲಗನ್ನೇ ನಮ್ಗೆಲ್ಲ ಹೊಡೆದಿದ್ದು ಅಂತ. ಆಗ ತಿಲಗನ್ ಮೂರ್ತಿಗೆ ನಡೆದ ವಿಚಾರವನ್ನ ಹೇಳ್ತಾರೆ. ಬಸ್ ಸ್ಟೇಷನ್ ಅಲ್ಲಿ ನನ್ನ ಮಗಳನ್ನ ಈ ಹುಡುಗರು ಚುಡಾಯಿಸಿದ್ರು, ಅದಕ್ಕೆ ಹೊಡೆದು ಬುದ್ಧಿ ಕಲಿಸ್ತೆ ಅಂತ. ಆಗ ಸಬ್ ಇನ್ಸ್ಪೆಕ್ಟರ್ ಮೂರ್ತಿ ಈ ಹುಡುಗರನ್ನೆಲ್ಲ ಜೈಲಿನ ಒಳಗ್ ಹಾಕ್ತಾರೆ. ನಂತರ ತಿಲಗನ್ಗೆ ಹೇಳ್ತಾರೆ, ಇವ್ರ ಮೇಲೆ ನಾನು ಕೇಸ್ ಹಾಕೋದಿಲ್ಲ, ಇನ್ನು ಟೀನೇಜ್ ಮಕ್ಕಳು, ಇವ್ರ ಭವಿಷ್ಯ ಹಾಳಾಗ್ಬಿಡತ್ತೆ, ಸುಮ್ನೆ ಸ್ವಲ್ಪ ಬುದ್ಧಿವಾದ ಹೇಳ್ತೀನಿ ಅಂತ. ಸರಿ, ಸಂಜೆ ಕಾನ್ಸ್ಟೇಬಲ್ ವೇಲಂಕಿಣಿ ಮತ್ತೆ ತಿಲಗನ್ ಬಾರ್ ನಲ್ಲಿ ಎಣ್ಣೆ ಹೊಡಿಯೋಕೆ ಅಂತ ಹೋಗ್ತಾರೆ. ಬಟ್ ಬಾರ್ ಕ್ಲೋಸ್ ಆಗ್ತಿರುತ್ತೆ. ಆಗ ವೇಲಂಕಿಣಿ ಆ ಬಾರ್ ನಲ್ಲಿರೋ ಹುಡುಗಂಗೆ ಚೆನ್ನಾಗಿ ಬೈದು, ಅಂದ್ರೆ ಧಮ್ಕಿ ಹಾಕ್ಬಿಟ್ಟು ಒಂದೆರಡು ಬಾಟ್ಲನ್ನ ಎತ್ತಾಕೊಂಡ್ ಬರ್ತಾರೆ. ಈ ಬಾರ್ ಯಾರ್ದು? ಪೊಲಿಟಿಷಿಯನ್ ಮಾಣಿಕ್ಯಂದು. ಮಾಣಿಕ್ಯಂನ ಡ್ರಾಪ್ ಮಾಡೋಕೆ ಬಾರ್ ಹತ್ರಕ್ಕೆ ಅನ್ಬು ಬಂದವ್ರೆ. ಮಾಣಿಕ್ಯಂ ಅನ್ಬುನ ಇನ್ವೈಟ್ ಮಾಡ್ತಾರೆ, ಬಾ ಸ್ವಲ್ಪ ಎಣ್ಣೆ ಹೊಡಿ ಬಾರ್ನಲ್ಲಿ ಅಂತ. ಅನ್ಬು ಹೇಳ್ತಾರೆ, ಇಲ್ಲ ಇಲ್ಲ ನನ್ಗೆ ಸ್ವಲ್ಪ ಅರ್ಜೆಂಟ್ ಕೆಲಸ ಇದೆ ಅಣ್ಣ ಅಂತೇಳಿ ಅಲ್ಲಿಂದ ಹೋಗ್ತಾರೆ. ಹೋಗ್ಬಿಟ್ಟು ತನ್ನ ಚೇಲಂಗೆ ಕಾಲ್ ಮಾಡ್ತಾರೆ, ಬಾರ್ನಲ್ಲಿ ಮಾಣಿಕ್ಯಂ ಒಬ್ರೇ ಇದಾರೆ, ಅವರನ್ನು ಮುಗಿಸ್ಬಿಡು ಅಂತ. ಸೊ ಮಾಣಿಕ್ಯಂನ ಆ ವಯ್ಯ ಹಂಗೆ ಮುಗಿಸ್ಬಿಡ್ತಾನೆ. ಸೊ ಬೇಸಿಕಲಿ ನನಗೆ ಟಿಕೆಟ್ ಸಿಗ್ಲಿ ಅಂತ ಅನ್ಬು ಈ ಕೆಲಸ ಮಾಡಿದ್ದಾರೆ. ಇನ್ನು ಈ ಕಡೆ ವೇಲಂಕಣಿ ಬಾಟ್ಲು ತಗೊಂಡೋಗಿ ತಿಲಗನ್ ಜೊತೆ ಕುತ್ಕೊಂಡು ಚೆನ್ನಾಗಿ ಕುಡಿತಾವ್ರೆ. ಕುಡ್ದಾದ್ಮೇಲೆ ವೇಲಂಕಣಿ ಟೈಟ್ ಆಗ್ಬಿಟ್ಟು ನಿದ್ದೆ ಮಾಡ್ಬಿಡ್ತಾರೆ. ಸೊ ಅವರ ಜೀಪನ್ನ ಓಡಿಸ್ಕೊಂಡು ತಿಲಗನ್ ಹೋಗ್ತಿದ್ದಾರೆ. ಈ ಸೀನ್ ಅಲ್ಲಿ ನಮ್ಗೆ ಗೊತ್ತಾಗುತ್ತೆ ತಿಲಗನ್ ಮುಂಚೆ ಜೈಲ್ಗೆ ಹೋಗೋಕೆ ಮುಂಚೆ ಒಬ್ಬ ಆಂಬ್ಯುಲೆನ್ಸ್ ಡ್ರೈವರ್ ಆಗಿದ್ರು ಅಂತ. ಸರಿ, ಬೆಳಗ್ಗೆ ಆಗತ್ತೆ. ಪೊಲೀಸ್ನವ್ರಿಗೆ ಇಲ್ಲಿ ಯಾರೋ ಕೊಲೆ ಆಗಿದೆ ಅಂತ ಸುದ್ದಿ ತಿಳಿಯತ್ತೆ. ಇನ್ಸ್ಪೆಕ್ಟರ್ ನಂದಿನಿ ಅಲ್ಲಿಗೆ ಬರ್ತಾರೆ. ಅಲ್ಲಿ ಮಾಣಿಕ್ಯಂ ಸತ್ತು ಬಿದ್ದವ್ರೆ. ಮಾಣಿಕ್ಯಂನ ನೋಡಿದ ತಕ್ಷಣ ನಂದಿನಿ ಗುರ್ತಿಡಿತಾರೆ. ಒಂಚೂರು ಫ್ಲಾಶ್ ಬ್ಯಾಕ್ ಹೋಗ್ತಾರೆ. ಒಂದಾನೊಂದು ಕಾಲದಲ್ಲಿ ನಂದಿನಿ ಮತ್ತೆ ಮಾಣಿಕ್ಯಂ ನಡುವೆ ಸ್ವಲ್ಪ ಗಲಾಟೆ ನಡೆದಿತ್ತು. ನಂದಿನಿ ಕಸ್ಟಡಿಯಲ್ಲಿ ಲಾಕಪ್ ಡೆತ್ ಆಗಿತ್ತಲ್ಲ, ಆ ವ್ಯಕ್ತಿ ಬೇರೆ ಯಾರು ಅಲ್ಲ, ಮಾಣಿಕ್ಯಂ ಕಡೆಯವರು. ಸೊ ಮಾಣಿಕ್ಯಂ ರಾಜಕೀಯ ಪವರ್ ಅನ್ನ ಯೂಸ್ ಮಾಡ್ಕೊಂಡು ನಂದಿನಿ ಮೇಲೆ ಆರೋಪಗಳನ್ನು ಹೊರಿಸಿ ಆಕೆಯನ್ನ ಸಸ್ಪೆಂಡ್ ಮಾಡಿಸಿದ್ರು. ಈಗ ಅದೇ ಮಾಣಿಕ್ಯಂ ಸತ್ತು ಬಿದ್ದಿದ್ದಾರೆ, ಯಾರೋ ಕತ್ ಕುಯ್ದಾಕೋರೆ. ಇದನ್ನ ನೋಡಿ ಸ್ವಲ್ಪ ಖುಷಿ ಪಡ್ತಾರೆ ನಂದಿನಿ. ಬಟ್ ಕೊಲೆ ಮಾಡಿದ್ ಯಾರು ಅಂತ ಇನ್ವೆಸ್ಟಿಗೇಷನ್ ಮಾಡ್ಬೇಕಲ್ಲ, ಅದನ್ನ ಶುರು ಮಾಡ್ತಾರೆ. ಬಾರ್ ಹುಡುಗನ್ನ ಎನ್ಕ್ವೈರಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಬಾರ್ ಹುಡುಗ ಹೇಳ್ತಾರೆ, ನಿನ್ನೆ ರಾತ್ರಿ ಏರಿಯಾ ಫುಲ್ ಕರೆಂಟ್ ಇತ್ತು, ಆದ್ರೆ ನಮ್ಮ ಬಾರ್ನಲ್ಲಿ ಕರೆಂಟ್ ಇರ್ಲಿಲ್ಲ, ಯಾರೋ ನಮ್ಮ ಮೇನ್ ಸ್ವಿಚ್ ಅನ್ನ ಆಫ್ ಮಾಡಿದ್ರು ಹಿಂಗಂತ ಬಾರ್ ಹುಡುಗ ಹೇಳ್ತಾರೆ. ಈಗ ಆ ಸ್ವಿಚ್ ಹತ್ರ ಫಿಂಗರ್ ಪ್ರಿಂಟ್ ಸಿಗತ್ತಾ ಅಂತ ಪೊಲೀಸ್ನವರು ಸರ್ಚ್ ಮಾಡ್ತಾರೆ. ಈ ಕಡೆ ಅನ್ಬು ತನ್ನ ಸಪೋರ್ಟರ್ಸ್ ಗಳನ್ನ ಕರ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ ಎದುರಿಗೆ ಪ್ರೊಟೆಸ್ಟ್ ಮಾಡ್ತಾರೆ, ನೀವು ಎನ್ಕ್ವೈರಿ ನೆಟ್ಟಗ್ ಮಾಡ್ತಿಲ್ಲ ಹಂಗೆ ಹಿಂಗೆ ಮಾಣಿಕ್ಯಂನ ಸಾವಿನ ಬಗ್ಗೆ ಅಂತ. ಅಂದ್ರೆ ಮಾಣಿಕ್ಯಂ ಸಾವಿಗೂ ನನಗೂ ಸಂಬಂಧನೇ ಇಲ್ಲ ಅನ್ನೋ ತರ ನಾಟಕ ಎನ್ಕ್ವೈರಿ ಮಾಡ್ಸಿದೀವಿ, ನೀವು ಇಲ್ಲೆಲ್ಲ ಗಲಾಟೆ ಮಾಡ್ಬೇಡಿ ಹೋಗಿ ಅಂತ ಹೇಳಿ ಕಳಿಸ್ತಾರೆ. ಅವತ್ ರಾತ್ರಿ DSP ಮತ್ತೆ ಅನ್ಬು ಕೂತ್ಕೊಂಡು ಎಣ್ಣೆ ಹಾಕ್ತಿದ್ದಾರೆ. ಆಗ ನಮ್ಗೆ ಗೊತ್ತಾಗುತ್ತೆ ಇವರಿಬ್ರಿಗೂ ಮೊದಲೇ ಪರಿಚಯ ಇದೆ ಅಂತ.
DSP ಅನ್ಬುಗೆ ಹೇಳ್ತಿದ್ದಾರೆ, ನಿನ್ನೆ ರಾತ್ರಿ ಆ ಬಾರ್ ಹತ್ರ ಮಾಣಿಕ್ಯಂನ ಒಬ್ರನ್ನೇ ಬಿಟ್ಟು ನೀನ್ ಎಲ್ಗೋಗಿದ್ದೆ, ನೀನ್ ಆತನ ಜೊತೆಗಿದ್ದಿದ್ರೆ ಆತ ಸಾಯ್ತಿರ್ಲಿಲ್ಲ ಅಂತ. ಅಷ್ಟರಲ್ಲಿ ವೇಲಂಗಿನಿದು ಕಾಲ್ ಬರುತ್ತೆ ಅನ್ಬುಗೆ. ಫಿಂಗರ್ ಪ್ರಿಂಟ್ ರಿಪೋರ್ಟ್ ಬಂದಿದೆ, ಆ ರಿಪೋರ್ಟ್ ನಂದಿನಿ ಕೈಗೆ ಹೋಗಿ ಸೇರತ್ತೆ ಅಂತ. ಈಗ ಅನ್ಬು DSP ಇಂದ ಸ್ವಲ್ಪ ದೂರ ಬಂದು ಫೋನ್ ನಲ್ಲಿ ವೇಲಂಕಣಿಗೆ ಹೇಳ್ತಾರೆ, ಈ ಕೇಸ್ ನಲ್ಲಿ ಏನೇ ಅಪ್ಡೇಟ್ ಸಿಕ್ಕಿದ್ರು ನನಗೆ ನೀನು ಹೇಳ್ತಾ ಇರುವಂತ. ಇದಕ್ಕೆ ಬದಲಾಗಿ ವೇಲಂಕಣಿ ಒಂದು ಫೇವರ್ ಕೇಳ್ತಾರೆ ಅನ್ಬುನ. ನನ್ನ ಫ್ರೆಂಡ್ ತಿಲಗಂದು ಒಂದ್ ಜಮೀನ್ ಇದೆ, ಅದನ್ನ ಮಾರ್ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾರೆ. ಅನ್ಬು ಹೇಳ್ತಾರೆ, ನಾಳೆ ಬನ್ನಿ ನನ್ನ ಹತ್ರ, ನಾವಿಬ್ರು ಡಿಸ್ಕಸ್ ಮಾಡೋಣ ಈ ಜಮೀನ್ನ ಸೇಲ್ ಬಗ್ಗೆ ಅಂತ. ಇದಾದ್ಮೇಲೆ ಅನ್ಬು ಮಣಿಕಂದನ್ ಅನ್ನುವ ಒಬ್ಬ ವ್ಯಕ್ತಿಯ ಹತ್ರಕ್ಕೆ ಬಂದು ಆತನಿಗೆ ಚೆನ್ನಾಗಿ ಬೈಯೋಕ್ ಶುರು ಮಾಡ್ತಾರೆ. ಅಂದ್ರೆ ಮಾಣಿಕ್ಯನ್ನ ಮಣಿಕಂದನ್ ಮುಖಾಂತರನೇ ಸಾಯಿಸಿರೋದು ಅನ್ಬು. ಈಗ ಫಿಂಗರ್ ಪ್ರಿಂಟ್ ಸಿಕ್ಕಿರೋದ್ರಿಂದ ಬೈತಾರೆ, ಇಂಥ ತರಲೆ ಕೆಲಸ ಮಾಡಿದ್ಯಾ ನೀನು ಅಂತ, ಅಂದ್ರೆ ಸಿಕ್ಕಾಕೊಳ್ಳೋ ತರ ಕೆಲಸ ಮಾಡಿದ್ಯಾ ಅಂತ. ಅಂಡ್ ಹೇಳ್ತಾರೆ, ಒಂದ್ ಕೆಲಸ ಮಾಡು, ನಾನು ನಿನ್ಗೆ 50 ಲಕ್ಷ ರೂಪಾಯಿ ದುಡ್ಡು ಕೊಡ್ತೀನಿ, ಹೋಗ್ಬಿಟ್ಟು ಕೋರ್ಟ್ ನಲ್ಲಿ ಸರೆಂಡರ್ ಆಗ್ಬಿಡು, ಮಿಕ್ಕಿದ್ದನ್ನ ನಾನು ನೋಡ್ಕೊಳ್ತೀನಿ ಅಂತ. ನೀನ್ ಸರೆಂಡರ್ ಆಗಿಲ್ಲ ಅಂದ್ರೆ ನಾನೇ ಸಾಯ್ಸಾಕ್ತೀನಿ ಅಂತಲೂ ಧಮಕಿ ಹಾಕ್ತಾರೆ. ಈ ಕಡೆ ನಂದಿನಿ ಪೋಸ್ಟ್ ಮಾರ್ಟಮ್ ನ ಬಗ್ಗೆ ಡಿಸ್ಕಸ್ ಮಾಡ್ಲಿಕ್ಕೆ, ಅಂದ್ರೆ ಮಾಣಿಕ್ಯಂದು ಪೋಸ್ಟ್ ಮಾರ್ಟಮ್ ನ ಡಿಸ್ಕಸ್ ಮಾಡ್ಲಿಕ್ಕೆ ಡಾಕ್ಟರ್ ಹತ್ರ ಹೋಗ್ತಾರೆ. ಡಾಕ್ಟರ್ ಹೇಳ್ತಾರೆ, ಆ ಮಾಣಿಕ್ಯಂ ಸಾಯೋಕೆ ಮುಂಚೆ ಆತನ ಕಿವಿಯಿಂದ ಮತ್ತೆ ಮೂಗಿನಿಂದ ರಕ್ತ ಬಂತು, ಆ ನಂತರ ಯಾರೋ ಚಾಕು ತಗೊಂಡು ಆತನನ್ನ ಚುಚ್ಚಿ ಸಾಯಿಸಿದ್ರು. ಇಲ್ಲಿ ಒಂದು ಪೆಕ್ಯುಲಿಯರ್ ಥಿಂಗ್ ಏನಪ್ಪಾ ಅಂದ್ರೆ, ಇದೇ ತರಹದ 8 ಕೇಸ್ಗಳು ನನ್ನ ಹತ್ರ ಬಂದಿದ್ವು. 1995ನಲ್ಲಿ ನಾನು ಇನ್ನೊಂದು ಹಾಸ್ಪಿಟಲ್ ನಲ್ಲಿ ಕೆಲಸ ಮಾಡ್ತಿದ್ದೆ, ಅಲ್ಲಿ ಕೂಡ ಎಷ್ಟೊಂದು ಕೇಸ್ಗಳು ಈ ತರದವು ಬಂದಿದ್ವು. ಮೊದಲು ಕಿವಿ ಮೂಗಿಂದ ರಕ್ತ ಬರ್ತಿತ್ತು, ಆ ನಂತರ ಯಾರೋ ಚಾಕು ತಗೊಂಡು ಸಾಯಿಸಿರ್ತಿದ್ರು. ಹಿಂಗೇಳಿ ಆ ಕೇಸ್ನ ಡೀಟೇಲ್ಸ್ ಅನ್ನ ನಂದಿನಿಗೆ ಕೊಡ್ತಾರೆ. ಅಂಡ್ ಹೇಳ್ತಾರೆ, ಮೊದಲು ಈ ತರಹದ ಕೊಲೆಗಳನ್ನ ಮಾಡ್ತಿದ್ದು ಡೇವಿಡ್ ಅನ್ನುವ ಒಬ್ಬ ವ್ಯಕ್ತಿ, ಆತ ಸೈಕೋಪಾತೋ ಸೀರಿಯಲ್ ಕೊಲೆಗಾರ, ಆತನ ಬಗ್ಗೆ ಎನ್ಕ್ವೈರಿ ಮಾಡಿ ಅಂತ ನಂದಿನಿ ಈಗ ಡೇವಿಡ್ ನ ಬಗ್ಗೆ ಎನ್ಕ್ವೈರಿ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಈ ಡೇವಿಡ್ ಜೈಲಿನಲ್ಲಿರ್ತಾರೆ, ಜೈಲಿನಿಂದ ಬಿಡುಗಡೆ ಆಗಿರುತ್ತೆ, ಬಿಡುಗಡೆ ಆದ್ಮೇಲೆ ಅವರು ಸತ್ತೇ ಹೋಗಿರ್ತಾರೆ. ಈಗ ನಂದಿನಿ ಕನ್ಫ್ಯೂಷನ್, ಡೇವಿಡ್ ಸತ್ತೋದ್ಮೇಲೆ ಆ ತರನೇ ಕೊಲೆ ಮಾಡ್ತಿರೋ ಮತ್ತೊಬ್ಬ ವ್ಯಕ್ತಿ ಯಾರು ಅಂತ. ನೆಕ್ಸ್ಟ್ ನಲ್ಲಿ ತಿಲಗನ್ ಮತ್ತೆ ವೆಲಂಕಣಿ ಅನ್ಬು ಮನೆಗೆ ಬರ್ತಾರೆ ಜಮೀನ್ ಮಾರೋಕೆ. ಮನೆಗೆ ಹೋದ್ಮೇಲೆ ತಿಲಂಗನ್ ವೆಲಂಕಣಿಗೆ ಹೇಳ್ತಾರೆ, ಗುರುಗಳೇ ನಾನು ಡಾಕ್ಯುಮೆಂಟ್ ಅನ್ನ ನಿಮ್ ಗಾಡಿನಲ್ಲೇ ಬಿಟ್ಬಿಟ್ಟೆ, ಪ್ಲೀಸ್ ತಗೊಂಡು ಬನ್ನಿ ಅಂತ. ವೆಲಂಕಣಿ ಆ ಕಡೆಗೆ ಹೋದ ಮೇಲೆ ಅನ್ಬು ತಿಲಗನ್ನ ಮಾತಾಡ್ಸ್ಲಿಕ್ಕೆ ಬರ್ತಾರೆ. ನಾನು ನಿನ್ನೆಲ್ಲೋ ನೋಡಿದೀನಲ್ಲ, ನೀನು ಆಂಬ್ಯುಲೆನ್ಸ್ ಡ್ರೈವರ್ ತಾನೆ, ಕೊಲೆ ಮಾಡ್ಬಿಟ್ಟು ಜೈಲ್ಗೆ ಹೋಗಿದ್ದೆ ತಾನೆ, ನೀನೇನ್ ಮಾಡ್ತಿದ್ಯಾ ನಮ್ಮ ಮನೇಲಿ ಅಂತ. ಮಾತಾಡ್ತಾ ಮಾತಾಡ್ತಾ ಇಬ್ರು ಜೋರ್ ಜೋರಾಗಿ ಜಗಳ ಮಾಡೋಕ್ ಶುರು ಮಾಡ್ತಾರೆ, ಹೊಡೆದಾಡೋಕ್ ಶುರು ಮಾಡ್ತಾರೆ. ಅನ್ಬು ತಲೆಗೆ ಒಂದು ಕವರ್ ಅನ್ನ ಹಾಕಿ ತಿಲಗನ್ ಅವರನ್ನ ಉಸಿರು ಕಟ್ಟಿಸುವ ಪ್ರಯತ್ನ ಮಾಡ್ತಿದ್ದಾರೆ. ಈ ಫೈಟಿಂಗ್ ನಲ್ಲಿ ನಮ್ಗೆ ಗೊತ್ತಾಗತ್ತೆ ಅನ್ಬುಗೆ ಅಸ್ತಮಾ ಪ್ರಾಬ್ಲಮ್ ಇದೆ ಅಂತ. ಅವರ ಇನ್ಹೇಲರ್ ನ ಒಳಗಡೆ ವಿಷ ಹಾಕ್ಬಿಟ್ಟವ್ರೆ ತಿಲಗನ್. ಆ ಇನ್ಹೇಲರ್ ನ ತಗೊಂಡು ಅನ್ಬು ಸತ್ತೇ ಹೋಗ್ಬಿಡ್ತಾರೆ. ಇನ್ಹೇಲರ್ ನಲ್ಲಿರುವ ವಿಷವನ್ನ ಒಳಗಡೆ ಎಳ್ಕೊಂಡು ಅವ್ರು ಸತ್ತೋಗ್ಬಿಟ್ಟವ್ರೆ. ಅಷ್ಟರಲ್ಲಿ ಇನ್ಸ್ಪೆಕ್ಟರ್ ನಂದಿನಿ ಅನ್ಬು ಮನೆಗೆ ಬರ್ತಾರೆ, ಅನ್ಬುನ ಕೆಲವೊಂದು ವಿಚಾರಣೆ ಮಾಡ್ಲಿಕ್ಕೆ. ಪೊಲೀಸರನ್ನ ನೋಡಿ ಅನ್ಬು ಅಲ್ಲಿಂದ ಜಾಗ ಖಾಲಿ ಮಾಡ್ತಾರೆ. ಈ ಕಡೆ ಅನ್ಬು ಮನೆಯಲ್ಲಿ ಅನ್ಬು ಶವ ಬಿದ್ದಿರೋದನ್ನ ನೋಡಿ ಪೊಲೀಸ್ನವರು ದಂಗಾಗ್ಬಿಡ್ತಾರೆ. DSPಗೆ ಈ ವಿಚಾರ ಗೊತ್ತಾಗುತ್ತೆ, ಅವರು ನಂದಿನಿ ಮೇಲೆ ಡೌಟ್ ಪಡ್ಲಿಕ್ಕೆ ಶುರು ಮಾಡ್ತಾರೆ. ಅವಾಗೆಲ್ಲ ಮಾಣಿಕ್ಯಮ್ಮು ಅನ್ಬು ಮತ್ತೆ ನಿಮ್ಮ ನಡುವೆ ಒಂಚೂರು ಜಗಳ ನಡೀತಿತ್ತು, ಈ ಕಾರಣದಿಂದ ನೀನೇ ಅವರಿಬ್ಬರನ್ನ ಸಾಯಿಸಾಕಿರ್ಬೋದು ಅಂತ. ಇದೆಲ್ಲ ಸುಳ್ಳು ಅಂತ ನಿನ್ಗೆ 48 ಅವರ್ಸ್ ಟೈಮ್ ಕೊಡ್ತೀನಿ, ಅದ್ರಲ್ಲಿ ಪ್ರೂವ್ ಮಾಡು ಅಂತಲೂ ಅಲ್ಟಿಮೇಟಮ್ ಕೊಡ್ತಾರೆ. ಈಗ ನಂದಿನಿ ಮನೆಗೆ ಬಂದು ಈ ಕೇಸನ್ನ ಡಿಫ್ರೆಂಟ್ ಡಿಫ್ರೆಂಟ್ ಆಂಗಲ್ಸ್ ಗಳಿಂದ ಇನ್ವೆಸ್ಟಿಗೇಟ್ ಮಾಡ್ಲಿಕ್ಕೆ ಶುರು ಮಾಡ್ತಾರೆ. ಅಷ್ಟರಲ್ಲಿ ನಂದಿನಿಗೆ ಆ ಬಾರ್ನ ಹುಡುಗ ಹೇಳಿದ ಒಂದು ಮಾತು ನೆನಪಾಗತ್ತೆ. ಕೊಲೆ ಆದ ದಿನ ನಮ್ಮ ಬಾರ್ಗೆ ಒಬ್ಬ ಪೊಲೀಸು ತನ್ನ ಫಾರಿನ್ ಫ್ರೆಂಡ್ ಅನ್ನ ಕರ್ಕೊಂಡು ಬಂದಿದ್ರು ಅಂತ, ಬಂದು ಒಂದಷ್ಟು ಎಣ್ಣೆ ಬಾಟ್ಲಿ ತಗೊಂಡೋದ್ರು ಅಂತ. ಬೈದವೇ ವೇಲಂಕಣಿ ಕರ್ಕೊಂಡೋಗಿರೋದು ಯಾರನ್ನ? ತಿಲಗನ್ನ. ತಿಲಗನ್ನ ಫಾರಿನ್ ಫ್ರೆಂಡ್ ಅಂತ ಹೇಳ್ಕೊಂಡು ಬರ್ತಾರೆ ವೇಲಂಕಣಿ. ಯಾಕೆಂದ್ರೆ ಆತ ಜೈಲಿನಿಂದ ಬಂದಿರೋದು ಅಂದ್ರೆ ಯಾರು ಆತನಿಗೆ ರೆಸ್ಪೆಕ್ಟ್ ಕೊಡೋದಿಲ್ಲ ಅಂತ. ಈಗ ಬಾರ್ ಹುಡುಗನ ಕರ್ಕೊಂಡು ಬಂದು ಪೊಲೀಸ್ ಸ್ಟೇಷನ್ ಅಲ್ಲಿ ಎಲ್ಲಾ ಪೊಲೀಸರನ್ನ ತೋರಿಸ್ಬಿಟ್ಟು ಯಾರು ಬಂದಿದ್ರು ಹೇಳು ಅಂತ ಹೇಳ್ತಾರೆ. ಅದೃಷ್ಟವಶಾತ್ ವೇಲಂಕಣಿ ಅವತ್ತು ನೈಟ್ ಡ್ಯೂಟಿ ಇರತ್ತೆ. ಸೊ ಯಾವ ಪೊಲೀಸ್ನು ಗುರ್ತಿಡಿಯೋದಿಲ್ಲ ಹುಡುಗ. ನಂದಿನಿ ನೆಕ್ಸ್ಟ್ ಮತ್ತೆ ಆ ಡಾಕ್ಟರ್ ಹತ್ರ ಹೋಗ್ತಾರೆ ಅನ್ಬುದು ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಬಗ್ಗೆ ಡಿಸ್ಕಸ್ ಮಾಡ್ಲಿಕ್ಕೆ. ಡಾಕ್ಟರ್ ಹೇಳ್ತಾರೆ ಈ ಅನ್ಬುಗೆ ಅಸ್ತಮಾ ಇತ್ತು, ಅವರ ಇನ್ಹೇಲರ್ ನಲ್ಲಿ ಯಾರೋ ಸೈನೈಡ್ ಮಿಕ್ಸ್ ಮಾಡ್ಬಿಟ್ಟಿದ್ರು, ಅದನ್ನ ಆತ ಇನ್ಹೇಲ್ ಮಾಡಿದ್ಮೇಲೆ ಆತ ಸತ್ತೋದ ಅಂತ. ಅಂಡ್ ಡಾಕ್ಟರ್ ಹೇಳ್ತಾರೆ ಮತ್ತೊಂದು ಶಾಕಿಂಗ್ ಇನ್ಸಿಡೆಂಟ್ ಏನು ಅಂದ್ರೆ 2011ನೇ ಇಸ್ವಿನಲ್ಲಿ ರಿಷಿ ಅಂತ ಯಾರೋ ಒಬ್ಬ ವ್ಯಕ್ತಿ ಹಿಂಗೆ ಇದೇ ತರ ಕೊಲೆ ಮಾಡಿದ್ದ, 2008ರಲ್ಲಿ ಡೇವಿಡ್ ಕೂಡ ಇದೇ ತರ ಕೊಲೆ ಮಾಡಿದ್ದ ಅಂತ. ಈಗ ನಂದಿನಿಗೆ ತಲೆ ಕೆಟ್ಟೋಗುತ್ತೆ, ಡೇವಿಡ್ ಸತ್ತೋಗೋನೆ, ಈಗ ಹೊಸದಾಗಿ ರಿಷಿ ಉಟ್ಕೊಂಡವನಲ್ಲಪ್ಪ ಅಂತ. ಅಷ್ಟರಲ್ಲಿ ಪೊಲೀಸ್ ಸ್ಟೇಷನ್ಗೆ ಒಂದು ಲೇಡಿ ಬಂದಿರ್ತಾರೆ, ನನ್ನ ಮಗ ಕಾಣೆಯಾಗಿದ್ದಾನೆ ಅಂತ. ಈ ಹುಡುಗ ಬೇರೆ ಯಾರು ಅಲ್ಲ, ಮತ್ತು ಮಲ್ಲಾರ್ನ ಚುಡಾಯಿಸಿದ್ನಲ್ಲ ವಿಕ್ಕಿ ಅಂತ ಅವನು. ಈ ವಿಕ್ಕಿ ಪೊಲೀಸ್ ಸ್ಟೇಷನ್ ಅಲ್ಲಿ ಜೈಲ್ನಲ್ಲಿದ್ದ ಸ್ವಲ್ಪ ಹೊತ್ತು ಅಂತ ಗೊತ್ತಾಗುತ್ತೆ ನಂದಿನಿಗೆ. ಸೊ ಸಬ್ ಇನ್ಸ್ಪೆಕ್ಟರ್ ಮೂರ್ತಿಯನ್ನ ವಿಕ್ಕಿ ಬಗ್ಗೆ ಕೇಳ್ತಾರೆ. ಆಗ ಮೂರ್ತಿ ವಿಕ್ಕಿ ಬಗ್ಗೆ ಎಲ್ಲಾನು ಹೇಳ್ತಾರೆ. ತಿಲಗನ ಮಗಳನ್ನ ಆತ ರೇಗ್ಸಿದ್ದ, ತಿಲಗನ ಹೊಡೆದಿದ್ರು, ನಾನು ಜೈಲ್ಗೆ ಎತ್ತಾಕೊಂಡು ಬಂದು ಅವನ್ನ ಒಳಗಡೆ ಹಾಕಿದ್ದೆ ಅಂತ. ಈಗ ನಂದಿನಿಗೆ ಡೌಟ್ ಬರುತ್ತೆ, ತಿಲಗನ್ನೇ ಈ ಕೆಲಸವನ್ನ ಮಾಡಿರ್ಬೋದಾ, ಹುಡ್ಗನ್ನ ಹೊಡೆದಾಕಿರ್ಬೋದಾ ಅಂತ. ಅದರ ಜೊತೆಗೆ ಮಾಣಿಕ್ಯಂ ಮತ್ತೆ ಅನ್ಬುನು ಕೂಡ ಆತನೇ ಹೊಡೆದಿರಬಹುದು, ಅವನ್ನ ಎನ್ಕ್ವೈರಿ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ತಾರೆ ನಂದಿನಿ. ಅಷ್ಟರಲ್ಲಿ ಬಾರ್ ಹುಡುಗ ವೇಲಂಕಣಿಯ ಫೋಟೋ ನೋಡಿ ಈತನೇ ನಮ್ಮ ಬಾರ್ಗೆ ಬಂದಿದ್ದು ಅಂತ ಗುರುತು ಹಿಡಿದು ಬಿಡ್ತಾನೆ. ಈಗ ನಂದಿನಿಗೆ ಕನ್ಫರ್ಮ್ ಆಗುತ್ತೆ ವೇಲಂಕಣಿ ಜೊತೆ ಯಾವಾಗ್ಲೂ ಇರ್ತಿದ್ದು ತಿಲಗನು, ಸೊ ತಿಲಗನ್ನೇ ತರಲೆಗಳನ್ನೆಲ್ಲ ಕೊಲೆಗಳನ್ನ ಮಾಡಿರ್ಬೇಕು ಅಂತ. ಈ ಕಡೆ ತಿಲಗನ್ ವೇಲಂಕಣಿ ಜೊತೆಗೂಡಿ ತನ್ನ ಜಮೀನನ್ನ ಮಾರ್ಲಿಕ್ಕೆ ಹೋಗೋರೆ. ಈ ಜಮೀನ್ ತಗೊಳಕ್ ಬಂದಿರೋದು ಯಾರು? ಮಣಿಕಂದನ್. ಅನ್ಬು 50 ಲಕ್ಷ ಕೊಟ್ಟಿದ್ನಲ್ಲ, ನೀನ್ ಸರೆಂಡರ್ ಆಗ್ಬಿಡು ಹೋಗು ಕೋರ್ಟ್ ಅಲ್ಲಿ ಅಂತ 50 ಲಕ್ಷ ತಗೊಂಡು ಜಮೀನ್ ತಗೊಳಕ್ ಬಂದವನೆ. ಅಂಬು ಬದುಕಿಲ್ಲ, ಸೊ ನನಗೆ ಕೊಟ್ಟಿರುವ 50 ಲಕ್ಷದ ಬಗ್ಗೆ ಆತ ಏನು ಮಾಡ್ಲಿಕ್ಕೆ ಆಗೋದಿಲ್ಲ ಅಂತ ಜಮೀನ್ ತಗೊಳಕ್ ಬಂದವನೆ ಮಣಿಕಂದನ್. ಸರಿ, ಇಲ್ಲೆಲ್ಲ ಸೈನ್ ಗೀನ್ ಎಲ್ಲ ನಡೀತಿದೆ. ಅಷ್ಟ್ರಲ್ಲಿ ನಂದಿನಿ ಅಲ್ಲಿಗೆ ಬಂದ್ಬಿಟ್ಟು ತಿಲಗನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಅಷ್ಟರಲ್ಲಿ ತಿಲಗನ ಮಗಳು ಮಲ್ಲಾರ್ ಆಟೋನಲ್ಲಿ ಸೈನ್ ಮಾಡೋಕೆ ಅಂತ ಆ ಏರಿಯಾಗೆ ಬರ್ತಾರೆ. ನಂದಿನಿ ತಿಲಗನ್ನ ಅರೆಸ್ಟ್ ಮಾಡ್ಕೊಂಡು ಹೋಗ್ತಿರೋದನ್ನ ನೋಡ್ತಾರೆ. ಅವ್ರ ಅಪ್ಪನ ಮೇಲೆ ಇನ್ನೂ ಜಾಸ್ತಿ ದ್ವೇಷ ಆಗ್ಬಿಡತ್ತೆ. ಪೊಲೀಸ್ ಸ್ಟೇಷನ್ ಅಲ್ಲಿ ತಿಲಗಂದು ಫಿಂಗರ್ ಪ್ರಿಂಟ್ ಗಳನ್ನ ತಗೊಂಡು ಡೈರೆಕ್ಟ್ ಆಗಿ ಆತನ ಫೈಲ್ ತಗೊಂಡು ಡೈರೆಕ್ಟ್ ಜಡ್ಜ್ ಹತ್ರ ಹೋಗ್ಬಿಡ್ತಾರೆ. ಜಡ್ಜ್ಗೆ ಹೇಳ್ತಾರೆ, ತೆಲುಗನ್ ಜೈಲ್ನಲ್ಲಿದ್ದ, ಜೈಲ್ನಲ್ಲಿ ಒಂದಷ್ಟು ರೌಡಿಗಳ ಅಂದ್ರೆ ಕೊಲೆಗಾರರ ಫ್ರೆಂಡ್ ಆದ, ಆ ಕೊಲೆಗಾರರು ಹೇಗೆ ಕೊಲೆ ಮಾಡಿದ್ರು ಅದೇ ತರ ಈಗ್ಲೂ ಕೊಲೆಗಳಾಗ್ತಿವೆ. ಮಾಣಿಕ್ಯಂದು ಕೊಲೆ ಆಗಿದೆ, ಅನ್ಬುದು ಕೊಲೆ ಆಗಿದೆ, ಮತ್ತೆ ಆ ಹುಡುಗಂದು ಕೊಲೆ ಆಗಿದೆ. ಸೊ ಈತನೇ ಕೊಲೆಗಾರ ಅಂತ ಹೇಳ್ತವ್ರೆ. ನಂದಿನಿ ಸ್ಟೋರಿ ಕೇಳಾದ್ಮೇಲೆ ಜಡ್ಜು ನಂದಿನಿಗೆ ಬೈತವ್ರೆ, ಅಲ್ಲಮ್ಮಿ ಏನೇನೋ ಸ್ಟೋರಿ ಕಟ್ಕೊಂಡು ಬಂದಿದ್ಯಲ್ಲ, ಇದಕ್ಕೆಲ್ಲ ಸಾಕ್ಷಿಯಲ್ಲಿದೆ, ಸಾಕ್ಷಿ ಇಲ್ದಲೆ ಆತನನ್ನ ಅರೆಸ್ಟ್ ಮಾಡ್ಕೊಂಡು ಬಂದಿದ್ಯಲ್ಲ ಅಂತ. ನಂದಿನಿಗೆ ಎಲ್ಲರ ಮುಂದೆ ಈಗ ಸ್ವಲ್ಪ ನಾಚಿಕೆ ಆದಂತ ಆಗತ್ತೆ. ಈಗ ಸ್ಟೋರಿ ಸ್ವಲ್ಪ ತಿಲಗನ್ ರವರ ಫ್ಲಾಶ್ ಬ್ಯಾಕ್ ಗೆ ಹೋಗುತ್ತೆ. ತಿಲಗನ್ ಜೈಲಿನಿಂದ ಒಂದ್ಸಲ ಎಸ್ಕೇಪ್ ಆಗ್ಲಿಕ್ಕೆ ಟ್ರೈ ಮಾಡ್ತಿದ್ರು. ಪೊಲೀಸ್ನವರು ಆತನ ಅರೆಸ್ಟ್ ಮಾಡಿ ಚೆನ್ನಾಗಿ ಹೊಡೆದ್ರು. ನಂತರ ಆತನನ್ನ ಹಾಸ್ಪಿಟಲ್ಗೆ ಸೇರಿಸಲಾಯ್ತು.
ಅಲ್ಲಿ ಮತ್ತೊಬ್ಬ ಕೈದಿ ತಿಲಗನ್ಗೆ ಸಿಕ್ಕಿದ್ರು. ಅವ್ರು ಹೇಳಿದ್ರು, ನೀನು ಜೈಲಿನಲ್ಲಿ ಒಳ್ಳೆಯ ಬಿಹೇವಿಯರ್ ಅನ್ನ ತೋರಿಸಿದ್ರೆ ನೀನು ಆದಷ್ಟು ಬೇಗ ಬಿಡುಗಡೆ ಆಗ್ತೀಯಾ, ಹಿಂಗೆಲ್ಲ ಎಸ್ಕೇಪ್ ಆಗ್ಲಿಕ್ಕೆ ಅದು ಇದು ಮಾಡ್ಲಿಕ್ಕೆ ಹೋದ್ರೆ ನೀನು ಪರ್ಮನೆಂಟ್ ಆಗಿ ಇಲ್ಲೇ ಇದ್ಬಿಡ್ತೀಯಾ ಅಂತ. ಸೊ ಅವತ್ತಿಂದ ತಿಲಗನ್ ಒಳ್ಳೆಯವರಾಗ್ಬಿಟ್ರು, ಯಾರ ಜೊತೆನೂ ಜಗಳ ಆಡೋದಿಲ್ಲ, ಬೇರೆ ಕೈದಿಗಳಿಗೆ ಜೀವನ ಪಾಠವನ್ನ ಹೇಳಲಿಕ್ಕೆ ಶುರು ಮಾಡಿದ್ರು. ಸ್ವಲ್ಪ ದಿನಗಳ ನಂತರ ತಿಲಗನ್ ಜೈಲಿನಲ್ಲಿ ತನ್ನ ಫ್ರೆಂಡ್ ನ ಒಂದು ಫೋನ್ ಅನ್ನ ತಗೊಂಡು ಕದ್ದು ಮುಚ್ಚಿ ಹೊರಗಡೆ ಇರುವ ಮತ್ತೊಬ್ಬ ಫ್ರೆಂಡ್ಗೆ ಕಾಲ್ ಮಾಡ್ತಾರೆ. ನೀನು ಹೋಗ್ಬಿಟ್ಟು ಆ ಗೌರ್ಮೆಂಟ್ ಹಾಸ್ಪಿಟಲ್ ನಲ್ಲಿ ಸತ್ತಿರುವ ಬಾಡಿಗೆ ಮತ್ತೆ ಚುಚ್ಚಿ ಚುಚ್ಚಿ ಸಾಯಿಸು, ಇದೆಲ್ಲ ಕಡೆ ವೈರಲ್ ಆಗ್ಲಿ, ನೀನು ಮೊದಲು ಹಿಂಗೆ ಅಲ್ವಾ ಮಾಡ್ತಿದ್ದು, ಈಗ ಅದೇ ಭಯ ಎಲ್ಲರಿಗೂ ಬರ್ಲಿ ಅಂತ ಆ ವ್ಯಕ್ತಿ ಹಂಗೆ ಹೋಗ್ಬಿಟ್ಟು ಸತ್ತಿರುವ ಬಾಡಿಗೆ ಮತ್ತೆ ಚುಚ್ಚಿ ಚುಚ್ಚಿ ಸಾಯಿಸ್ತಾರೆ. ಇದಾಗಿ ಸ್ವಲ್ಪ ದಿನಕ್ಕೆ ತಿಲಗನ್ಗೆ ಏನ್ ಸಿಗತ್ತೆ? ಪೆರೋಲ್ ಸಿಗತ್ತೆ. ಈ ಕಡೆ ಸ್ಕೂಲ್ ನಲ್ಲಿ ಮಲ್ಲಾರ್ನ ಎಲ್ಲ ಹುಡುಗ ಹುಡುಗಿಯರು ಆಡ್ಕೊಂತಿರ್ತಾರೆ, ಫಾರಿನ್ ಜೈಲ್ನಲ್ಲಿ ಅವ್ರು ನಿಮ್ಮಪ್ಪ, ಫಾರಿನ್ ಜೈಲ್ನಲ್ಲಿ ಅವ್ರು ನಿಮ್ಮಪ್ಪ ಅಂತ. ಈ ಕಡೆ ನಂದಿನಿ ತೆಲಗನ್ ವಿರುದ್ಧ ಸಾಕ್ಷಿಗಳನ್ನ ಕಲೆಕ್ಟ್ ಮಾಡೋದನ್ನ ನಿಲ್ಸಿಲ್ಲ. ಎಲ್ಲಾ ಕಡೆ ಇನ್ವೆಸ್ಟಿಗೇಷನ್ ಮಾಡ್ತಾರೆ. ತೆಲಗನ್ ಏನಾದ್ರೂ ಅವತ್ತು ಮಾಣಿಕ್ಯಂದು ಕೊಲೆ ಆಯ್ತಲ್ಲ, ಅವತ್ ರಾತ್ರಿ ಯಾರಿಗಾದ್ರೂ ಕಾಣಿಸ್ಕೊಂಡ್ರ ಅಂತ. ಅಷ್ಟರಲ್ಲಿ ಮಲ್ಲಾರ್ ಅಲ್ಲಿಗೆ ಬಂದು ತನ್ನ ಅಪ್ಪನ ವಿರುದ್ಧ ಮಾತಾಡ್ಲಿಕ್ಕೆ ಶುರು ಮಾಡ್ತಾಳೆ. ಅವತ್ ರಾತ್ರಿ ಕೊಲೆಯಾದ ದಿನ ರಾತ್ರಿ ನಮ್ಮಪ್ಪ ಮನೆಗೆ ಲೇಟ್ ಆಗಿ ಬಂದ್ರು ಪೊಲೀಸ್ನವ್ರ ಜೊತೆ, ಅವರೇ ಕೊಲೆ ಮಾಡಿರ್ಬೋದು ಅಂತ ಇಂಡೈರೆಕ್ಟ್ ಆಗಿ. ಬಟ್ ಇನ್ಸ್ಪೆಕ್ಟರ್ ಈಕೆ ಮಾತಿಗೆ ಸೊಪ್ಪು ಹಾಕೋದಿಲ್ಲ. ಅವ್ರ ಅಪ್ಪನ ವಿರುದ್ಧ ಮೊದ್ಲೇ ಕೋಪಗೊಂಡವಳೆ, ಅದಕ್ಕೆ ಏನೋ ಹೇಳ್ತಿರ್ಬೋದು ಇವಳು ಅಂತ. ಈ ನಡುವೆ ಒಬ್ಬ ಆಟೋ ಡ್ರೈವರು ತಿಲಗನ್ ಮತ್ತೆ ವಿಕ್ಕಿಯ ಫೋಟೋನ ನೋಡ್ಬಿಟ್ಟು, ಹೌದು ಹೌದು ಅವತ್ ರಾತ್ರಿ ಈ ತಿಲಗನ್ನ ನೋಡ್ದೆ, ಆತನೇ ವಿಕ್ಕಿಗೆ ಹೊಡೆದಿರೋದು, ಆತನೇ ಸಾಯ್ಸಾಕಿರ್ಬೋದು ಅಂತ. ಸೊ ಇನ್ಸ್ಪೆಕ್ಟರ್ ನಂದಿನಿ ತಿಲಗನ್ನ ಜಮೀನ್ ಹತ್ರಕ್ಕೆ ಹೋಗ್ತಾರೆ. ಜಮೀನೆಲ್ಲ ಅಗದ್ ನೋಡ್ತಾರೆ. ಅಲ್ಲಿ ಇವ್ರಿಗೆ ವಿಕ್ಕಿದು ಶವ ಸಿಗತ್ತೆ, ಹೂತಿಟ್ಟಿರುವ ಶವ. Next day Thilakan police station ನಲ್ಲಿ ಸೈನ್ ಹಾಕೋಕೆ ಹೋದಾಗ ನಂದಿನಿ ಹೇಳ್ತಾರೆ, ನಿನ್ ಜಮೀನಲ್ಲೇ ವಿಕ್ಕಿದು ಡೆಡ್ ಬಾಡಿ ಸಿಕ್ತು, ನೀನೇ ಆತನ ಸಾಯಿಸಿರೋದು ಅಂತ. ಅಷ್ಟರಲ್ಲಿ ಫಾರೆನ್ಸಿಕ್ ಎಕ್ಸ್ಪರ್ಟ್ ಗಳು ನಂದಿನಿಗೆ ಕಾಲ್ ಮಾಡ್ತಾರೆ. ಕ್ರೈಮ್ ಸ್ಪಾಟ್ ನಲ್ಲಿ ಸಿಕ್ಕವಲ್ಲ ಫಿಂಗರ್ ಪ್ರಿಂಟ್ ಗಳು, ಅದು ತಿಲಗಂದಲ್ಲ ಬೇರೆ ಯಾರ್ದು ಅಂತ. ಬಟ್ ಸಾಕ್ಷಿ ಇಲ್ದಲೇ ಇದ್ದಾಗ್ಲೂ ಕೂಡ ನಂದಿನಿ ತಿಲಗನ ಮೇಲೆ ಡೌಟ್ ಬಿಡೋಕ್ ಶುರು ಮಾಡ್ತಾರೆ. ಅಕ್ಯೂಸ್ ಮಾಡ್ತಾ ಮಾಡ್ತಾ ತಿಲಗನ್ ಮತ್ತೆ ನಂದಿನಿ ಜಗಳ ಆಡೋಕ್ ಶುರು ಮಾಡ್ತಾರೆ. ತಿಲಗನ್ ಹೇಳ್ತಾರೆ, ಹೌದು ಮೇಡಮ್, ನೀವು ಇನ್ಸ್ಪೆಕ್ಟರ್ ಆಗಿದ್ದಾಗ ನಿಮ್ ಲಾಕಪ್ ನಲ್ಲಿ ಒಂದ್ ಡೆತ್ ಆಯ್ತಂತೆ, ಅದು ನೀವೇನೆ ಕೊಲೆ ಮಾಡಿರೋದು ಅಂತ ನಾನು ಹೇಳ್ತೀನಿ, ನಂಬ್ತೀರಾ ಅಂತ. ನಂದಿನಿ ಅವಾಗ ಹೆವಿ ಕೋಪ ಮಾಡ್ಕೊಂತಾರೆ, ನಾನ್ ಕೊಲೆ ಮಾಡ್ದೆ ಅಂತ ಹೇಳ್ತಿದ್ಯಲ್ಲ, ನೀನೇ ನೋಡಿದ ನಾನು ಕೊಲೆ ಮಾಡಿದ್ನ ಲಾಕಪ್ ನಲ್ಲಿ, ಹೆಂಗ್ ಹೇಳ್ತಿದ್ಯಾ ಅದನ್ನ ಅಂತ. ಆಗ ತಿಲಗನ್ ಹೇಳ್ತಾರೆ, ಹಾಗೇನೆ ಮೇಡಮ್, ನಾನು ಕೂಡ ಯಾವುದೇ ಕೊಲೆಯನ್ನ ಮಾಡ್ದಲೆ ಜೈಲು ಶಿಕ್ಷೆಯನ್ನ ಅನುಭವಿಸ್ತಿದ್ದೀನಿ, ನಿಮ್ಗೆ ಆ ಸ್ಟೋರಿ ಇನ್ನೂ ಗೊತ್ತಿಲ್ಲ ಅಂತ. ಅದರ ಜೊತೆಗೆ ವಿಕ್ಕಿಯ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನ ತಗೊಂಡು ಒಂದಷ್ಟು ಡಿಸ್ಕಷನ್ ಗಳನ್ನ ಮಾಡ್ಲಿಕ್ಕೆ ಶುರು ಮಾಡ್ತಾರೆ ಇನ್ಸ್ಪೆಕ್ಟರ್ ಜೊತೆ. ವಿಕ್ಕಿ ಬಾಡಿ ಮೇಲೆ ಒಂದಷ್ಟು ಗಾಯದ ಗುರುತುಗಳಿದಾವೆ, ಅದರ ಅರ್ಥ ಏನು? ವಿಕ್ಕಿನ ಸಾಯಿಸೋಕು ಮುಂಚೆ ವಿಕ್ಕಿ ಯಾರ ಜೊತೆನೋ ಜಗಳಾಡಿದ್ದ. ಈ ಜಗಳದಲ್ಲಿ ವಿಕ್ಕಿ ಆ ವ್ಯಕ್ತಿಗೆ ಕಚ್ಬಿಟ್ಟಿದ್ದ. ಅದಕ್ಕೋಸ್ಕರ ವಿಕ್ಕಿ ಬಾಯ್ನಲ್ಲಿ ಬೇರೆ ವ್ಯಕ್ತಿಯ ಮಾಂಸದ ತುಂಡುಗಳು, ರಕ್ತಗಳು ಇದೆಲ್ಲ ಸಿಕ್ಕಿದ್ವು. ಈ ಬಗ್ಗೆ ನೀವು ಇನ್ವೆಸ್ಟಿಗೇಷನ್ ಮಾಡಬೇಕು ಅಂತ. ಅಷ್ಟರಲ್ಲಿ ಮತ್ತೊಂದು ಫ್ಲಾಶ್ ಬ್ಯಾಕ್ ಅನ್ನ ನಮಗೆ ತೋರಿಸ್ತಾರೆ. ವಿಕಿನ ಅವತ್ತು ಲಾಕಪ್ಗೆ ಹಾಕಿದ್ರಲ್ಲ ಸಬ್ ಇನ್ಸ್ಪೆಕ್ಟರ್ ವಿಷ್ಣು, ಮಣಿಕಂದನ್ ಬಂದು ವಿಕಿನ ಬಿಡಿಸ್ಕೊಂಡು ಹೋಗಿದ್ದ. ಸೊ ಮಣಿಕಂದನ್ ಬಗ್ಗೆ ವಿಚಾರ ಮಾಡಬೇಕು ಅಂತ ನಂದಿನಿ ಏನ್ ಮಾಡ್ತಾರೆ, ಈಗ ಮಣಿಕಂದನ್ ಎತ್ತಾಕೊಂಬಂದ್ ಚೆನ್ನಾಗಿ ಹೊಡಿಯೋಕ್ ಶುರು ಮಾಡ್ತಾರೆ. ವಿಷ್ಣು ಬಗ್ಗೆ ನಿಂಗೆ ಏನ್ ಗೊತ್ತ ಹೇಳು ಅಂತ. ವಿಷ್ಣು ಅಲ್ಲ, ಹುಡುಗ ವಿಕಿ ಬಗ್ಗೆ ನಿಂಗೆ ಏನ್ ಗೊತ್ತ ಹೇಳು ಅಂತ. ಆಗ ಮಣಿಕಂದನ್ ಏನಾಯ್ತು ಅಂತ ಹೇಳಲಿಕ್ಕೆ ಶುರು ಮಾಡ್ತಾರೆ. ಅಂಬು ಮಣಿಕಂದನ್ಗೆ ಒಂದಷ್ಟು ದುಡ್ಡು ಕೊಟ್ಟಿದ್ರು ಆ ಮಾಣಿಕ್ಯನ ಸಾಯ್ಸಾಕು ಅಂತ. ಈ ಮಣಿಕಂದನ್ ಮಾಣಿಕ್ಯನ ಸಾಯ್ಸೋಕೆ ವಿಕ್ಕಿದು ಸಪೋರ್ಟ್ ತಗೊಂಡಿರ್ತಾರೆ. ವಿಕ್ಕಿ ಬಾರ್ದು ಸ್ವಿಚ್ ಆಫ್ ಮಾಡಿದ ಮೇಲೆ ಇಬ್ರು ಸೇರ್ಕೊಂಡು ಮಾಣಿಕ್ಯನ ಸಾಯ್ಸಾಕೋದು ಅಂತ. ಪ್ಲಾನ್ ಸಕ್ಸಸ್ ಆಯ್ತು. ಇದಾದ್ಮೇಲೆ ಅನ್ಭವ ಹೇಳಿದ್ರು, ನಾನು ನಿಂಗೆ 50 ಲಕ್ಷ ಕೊಡ್ತೀನಿ, ನೀನ್ ಸರೆಂಡರ್ ಆಗಪ್ಪ ಮಣಿಕಂತ ಅಂತ. ಸೊ ಮಣಿಕಂದನ್ ವಿಕ್ಕಿಗೆ ಹೋಗಿ ಹೇಳಿದ್ರು, ನಾನು ನಿಂಗೆ 5 ಲಕ್ಷ ಕೊಡ್ತೀನಿ, ಹೋಗಿ ಸರೆಂಡರ್ ಆಗ್ಬಿಡು, ನಿನ್ ಫಿಂಗರ್ ಪ್ರಿಂಟ್ ಸಿಗ್ತೈತೆ ಪೊಲೀಸ್ನವ್ರಿಗೆ ಅಂತ. ಬಟ್ ವಿಕ್ಕಿ 25 ಲಕ್ಷ ಡಿಮ್ಯಾಂಡ್ ಮಾಡೋಕ್ ಶುರು ಮಾಡಿದ್ರು. ಸೊ ಮಾತಿಗೆ ಮಾತು ಬೆಳೆದು ಇಬ್ಬರ ನಡುವೆ ಜೋರಾಗಿ ಹೊಡೆದಾಟ ನಡೆಯುತ್ತೆ. ಇವರೆಲ್ಲ ಹೊಡೆದಾಡ್ತಾವ್ರೆ, ತಿಲಗನ ಜಮೀನ್ ಹತ್ರ ಹೊಡೆದಾಡ್ತಾವ್ರೆ. ಈ ಫೈಟಿಂಗ್ ನಲ್ಲಿ ಮಣಿಕಂದನ್ ವಿಕ್ಕಿಗೆ ಹೊಡೆದು ಬಿಟ್ಟು ತಿಲಗನ್ ಜಮೀನಲ್ಲೇ ಹೂತಾಕ್ಬಿಡ್ತಾರೆ. ಇವಾಗ ನಂದಿನಿ DSP ನ ಕರ್ಸಿ ಈ ಸ್ಟೋರಿನೆಲ್ಲ ಹೇಳ್ತಾರೆ. ಸರ್, ಮಣಿಕಂದನ್ ಒಬ್ರೇ ಅಲ್ಲ, ಅವತ್ ರಾತ್ರಿ ಇನ್ನೊಬ್ಬ ವ್ಯಕ್ತಿನೂ ಇದ್ರು, ಅವ್ರ ಬಗ್ಗೆ ನಾನು ಇನ್ವೆಸ್ಟಿಗೇಷನ್ ಮಾಡ್ತೀನಿ ಅಂತ. ಆಗ DSP ಹೇಳ್ತಾರೆ, ನೋ ನೋ ನೋ, ಅದ್ರ ಬಗ್ಗೆ ನೀನ್ ತಲೆ ಕೆಡಿಸ್ಕೊಂಬೇಡ, ಮಣಿಕಂದನ್ ಮೇಲೆ ಈ ಕೇಸನ್ನ ಹಾಕೋಣ ಅಂತ ಹೇಳಿ ಸುಮ್ನಾಗ್ತಾರೆ. ಅಂಡ್ ಕೇಸ್ನ ಮುಚ್ಚಾಕು ಅಂತ ಹೇಳ್ತಾರೆ. ಬಟ್ ನಂದಿನಿ ಕೇಳೋದಿಲ್ಲ. ಅವರು ರಿಷಿನ ಭೇಟಿ ಮಾಡ್ಲಿಕ್ಕೆ ಹೋಗ್ತಾರೆ. ಯಾರು ಅದು ರಿಷಿ? 2011ನೇ ಇಸ್ವಿನಲ್ಲಿ ಕಿವಿಲಿ ಮೂಗಲ್ಲಿ ರಕ್ತ ಬರುವಂತೆ ಮಾಡಿ ಸಾಯಿಸಿದ್ದು, ಸೈನೈಡ್ ಹಾಕಿ ಸಾಯಿಸಿದ್ದು, ಈ ತರಲೆ ಕೆಲಸಗಳನ್ನೆಲ್ಲ ಮಾಡ್ತಿದ್ನಲ್ಲ ಆ ರಿಷಿ. ಆತ ಜೈಲ್ನಲ್ಲಿರ್ತಾನೆ. ಅವನನ್ನ ಭೇಟಿ ಆಗ್ಲಿಕ್ಕೆ ಹೋಗ್ತಾರೆ ಇನ್ಸ್ಪೆಕ್ಟ್ರು. ಜೈಲ್ನಲ್ಲಿ ಗೊತ್ತಾಗತ್ತೆ ಈ ರಿಷಿಗೆ ಕಿವಿನೂ ಕೇಳಿಸೋಲ್ಲ, ಮಾತಾಡೋಕ್ಕೂ ಬರೋದಿಲ್ಲ ಅಂತ. ಇದೇ ತರ 4 ಕೈದಿಗಳಿರ್ತಾರೆ. ಅವರು ಹಾವಭಾವಗಳಲ್ಲೇ ಮಾತಾಡೋದು, ಅದನ್ನು ಟ್ರಾನ್ಸ್ಲೇಟ್ ಮಾಡೋಕ್ಕೂ ಒಬ್ಬ ವ್ಯಕ್ತಿ ಇರ್ತಾರೆ. ಈಗ ನಂದಿನಿ ಅವರನ್ನೆಲ್ಲ ಹೋಗಿ ಪ್ರಶ್ನೆಗಳನ್ನ ಕೇಳ್ತಾರೆ. ಅವ್ರು ಯಾರು ಉತ್ತರ ಕೊಡೋಕ್ ರೆಡಿ ಇಲ್ಲ. ಯಾಕಂದ್ರೆ ಇವರು ಮಾತಾಡೋದು ತೆಲಗನ್ನ ಜೊತೆ ಮಾತ್ರ. ತೆಲಗನ್ ಜೈಲಿಗೆ ವಾಪಸ್ ಬಂದ ನಂತರ ಬೇಕಾದ್ರೆ ಮಾತಾಡ್ತೀವಿ ಅಂತ ಹೇಳ್ತಾರೆ. ಅಂಡ್ ನಂದಿನಿಗೆ ತೆಲಗನ್ ಬಗ್ಗೆ ಸ್ವಲ್ಪ ಸತ್ಯಗಳನ್ನ ಹೇಳಲಿಕ್ಕೆ ಶುರು ಮಾಡ್ತಾರೆ. ಒಂದಾನೊಂದು ಕಾಲದಲ್ಲಿ ತೆಲಗನ್ ಆಂಬ್ಯುಲೆನ್ಸ್ ಡ್ರೈವರ್ ಆಗಿದ್ರು. ಅರ್ಜೆಂಟ್ ನಲ್ಲಿ ಒಂದಿನ ಒಂದು ಪೇಷಂಟ್ ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋದ್ರು. ಅಲ್ಲಿ ಜೆನ್ನಿಫರ್ ಅಂತ ಒಬ್ರು ನರ್ಸ್ ಇದ್ರು. ಜೆನ್ನಿಫರ್ಗೆ ಪೇಷಂಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಯಾರು? ತಿಲಗನ್ ಅವರು. ಬಟ್ ಜೆನ್ನಿಫರ್ಗೆ ಅವ್ರು ಮಾತಾಡೋದು ಏನು ಕೇಳಿಸ್ತಿಲ್ಲ, ಯಾಕಂದ್ರೆ ಅವ್ರಿಗೆ ಕೂಡ ಕಿವಿ ಕೇಳಿಸಲ್ಲ, ಮಾತಾಡೋಕ್ ಬರೋದಿಲ್ಲ. ಬಟ್ ಅವರೇ ಪೇಷಂಟ್ ನ ಸ್ಟಡಿ ಮಾಡಿ ಟ್ರೀಟ್ಮೆಂಟ್ ಕೊಡ್ಲಿಕ್ಕೆ ಶುರು ಮಾಡಿದ್ರು. ಇದಾದ್ಮೇಲೆ ತೆಲಗನ್ ಮತ್ತೆ ಜೆನ್ನಿಫರ್ ನಡುವೆ ಒಳ್ಳೆ ಫ್ರೆಂಡ್ಶಿಪ್, ಲವ್ ಆಗೋಕೆ ಶುರುವಾಯ್ತು. ಇಬ್ರು ಮದ್ವೆ ಕೂಡ ಆಗ್ಬಿಟ್ರು. ಸ್ವಲ್ಪ ದಿನಗಳ ನಂತರ ಮಲಾರ್ ಕೂಡ ಹುಟ್ಟಿದ್ಲು. ಇನ್ನು ಈ ತಿಲಗನ್ಗೆ ಕದೀರ್ ಅಂತ ಒಬ್ಬ ಬೆಸ್ಟ್ ಫ್ರೆಂಡ್ ಇರ್ತಾರೆ. ಈ ಕದೀರ್ಗೆ ಒಬ್ಬ ಪೊಲೀಸ್ ಅಪ್ಪನ ಮಗಳ ಜೊತೆ ಲವ್ ಆಗಿರುತ್ತೆ. ಸೊ ಆ ಪೊಲಿಟಿಷಿಯನ್ ಮಾಣಿಕ್ಯಂ ಅನ್ಬುಗೆ ಹೇಳ್ಸಿ ಈ ಕದೀರ್ಗೆ ಹೊಡೆಸ್ತಾರೆ. ಈಗ ಕದೀರ್ ಫೋನ್ ತಗೊಂಡು ತನ್ನ ಲೊಕೇಶನ್ ನ ಯಾರಿಗೆ ಹೇಳ್ತಾರೆ? ತಿಲಗನ್ಗೆ ಹೇಳ್ತಾರೆ. ಒಂದಷ್ಟು ಜನ ಸೇರ್ಕೊಂಡು ನನ್ನನ್ನು ಹೊಡಿತಾವ್ರೆ ಅಂತ. ತಿಲಗನ್ ತಕ್ಷಣ ಜಾಗಕ್ಕೆ ಹೋಗಿ ಅನ್ಬು ಮತ್ತೆ ಆತನ ಚೇಲಾಗಳಿಗೆಲ್ಲ ಹೊಡೆದು ಕದೀರ್ನ ಹಾಸ್ಪಿಟಲ್ಗೆ ಸೇರಿಸ್ತಾರೆ. ಕದೀರ್ ಲವ್ ಮಾಡ್ತಿರುವ ಹುಡುಗಿ ಬೇರೆ ಯಾರು ಅಲ್ಲ, DSP ಯ ಮಗಳು. DSP ಆಗ ಇನ್ಸ್ಪೆಕ್ಟರ್ ಆಗಿದ್ರು. ಸೊ ಆ DSP ಯ ವಿರುದ್ಧ ಈ ಕದೀರ್ ಮತ್ತೆ ತಿಲಗನ್ ದೂರು ಕೊಡೋಕೆ ಶುರು ಮಾಡಿದ್ರು ಬೇರೆ ಪೊಲೀಸ್ನವ್ರ ಹತ್ರ ಹೋಗಿ. ಈ ವಿಚಾರ DSP ಗೆ ಗೊತ್ತಾಯ್ತು. ತಿಲಗನ್ ಹತ್ರ ಹೋಗಿ ಕಾಂಪ್ರಮೈಸ್ ಆಗ್ಬಿಡು ಅಂತ ಕೇಳ್ಕೊಂಡ್ರು. ಬಟ್ ತಿಲಗನ್ ರೆಡಿ ಇಲ್ಲ. ಸೊ ಅವತ್ ರಾತ್ರಿನೇ ಮಾಣಿಕ್ಯಂ, ಅನ್ಬು ಮತ್ತೆ DSP ಎಲ್ಲ ಸೇರ್ಕೊಂಡು ತಿಲಗನ್ನ ಹೆಂಡತಿ ಜೆನ್ನಿಫರ್ನ ಕೆಟ್ಟದಾಗಿ ಸಾಯ್ಸಾಕ್ಬಿಡ್ತಾರೆ. ಅಂಡ್ DSP ತಿಲಗನ್ಗೆ ಕಾಲ್ ಮಾಡ್ಬಿಟ್ಟು, ನೀನ್ ಆಂಬ್ಯುಲೆನ್ಸ್ ಡ್ರೈವರ್ ಅಲ್ವಾ, ನಿನ್ ಹೆಂಡತಿಗೆ ಅರೆ ಜೀವ ಆಗಿದೆ, ಅದೆಷ್ಟು ಫಾಸ್ಟ್ ಆಗಿ ಆಂಬ್ಯುಲೆನ್ಸ್ ನ ಡ್ರೈವ್ ಮಾಡ್ಕೊಂಡೋಗಿ ಅವಳನ್ನ ಬದುಕಿಸ್ಕೊಳ್ತೀಯೋ ನೋಡೋಣ ಅಂತ. ತಿಲಗನ್ ಎದ್ನೋ ಬಿದ್ನೋ ಅಂತ ಬಂದು ಹೆಂಡತಿಯನ್ನ ಕರ್ಕೊಂಡು ಹಾಸ್ಪಿಟಲ್ಗೆ ಹೋಗ್ತಿದ್ದಾರೆ. ಅರ್ಧ ದಾರಿಯಲ್ಲಿ ಹೆಂಡತಿ ಸತ್ತೋಗ್ಬಿಡ್ತಾಳೆ. ನೆಕ್ಸ್ಟ್ ಡೇ ಪೊಲೀಸ್ನವರು ಬಂದ್ಬಿಟ್ಟು ಉಲ್ಟಾ ತಿಲಗನ್ನೇ ಅರೆಸ್ಟ್ ಮಾಡ್ತಾರೆ. ಮಾಣಿಕ್ಯಂ, ಅನ್ಬು ಮತ್ತೆ DSP ಮೂಜಾನು ಸೇರ್ಕೊಂಡು ತಿಲಗನ್ ವಿರುದ್ಧ ಪಿತೂರಿ ಮಾಡಿದರೆ. ಜೆನ್ನಿಫರ್ ಮತ್ತೆ ಕದೀರ್ ನಡುವೆ ಚಕ್ಕರ್ ನಡೀತಿತ್ತು.
ಎಕ್ಸ್ಟ್ರಾ ಮ್ಯಾರಿಟಲ್ ಅಫೇರ್ ನಡೀತಿತ್ತು. ಈ ವಿಚಾರ ತಿಲಗನ್ಗೆ ಗೊತ್ತಾಯ್ತು. ಸೊ ಹೆಂಡತಿನ ತಿಲಗನ್ ಸಾಯಿಸ್ಬಿಟ್ರು, ಒಂದು ಸುಳ್ಳು ಕೇಸ್ ಹಾಕ್ಬಿಟ್ರು. ಈ ಕಾರಣದಿಂದ ಅವತ್ತಿನಿಂದ ಜೈಲ್ನಲ್ಲಿದ್ದಾರೆ ತಿಲಗನ್. ಇದಾದ್ಮೇಲೆ ಮತ್ತೊಂದು ಫ್ಲಾಶ್ ಬ್ಯಾಕ್ ಅನ್ನ ತೋರಿಸ್ತಾರೆ, ಮಾಣಿಕ್ಯಂ ಸತ್ತ ದಿನ ಏನ್ ನಡೀತು ಅಂತ. ಅವತ್ತು ಗಾಡಿನಲ್ಲಿ ಕೂತ್ಕೊಂಡು ಆ ಪೊಲೀಸ್ ಕಾನ್ಸ್ಟೇಬಲ್ ಮತ್ತೆ ತಿಲಗನ್ ಇಬ್ರು ಎಣ್ಣೆ ಹೊಡಿತಿದ್ರು. ಕಾನ್ಸ್ಟೇಬಲ್ ನಿದ್ದೆ ಮಾಡಿದ್ಮೇಲೆ ತಿಲಗನ್ ಮಾಣಿಕ್ಯನ ಹತ್ರ ಬಂದ್ರು. ಮಾಣಿಕ್ಯಂ ತಿಲಗನ್ನ ನೋಡಿ ಚೆನ್ನಾಗಿ ಆಡ್ಕೊಳ್ಳೋಕ್ ಶುರು ಮಾಡಿದ್ರು, ನಾನು ಎದುರಾಕೊಂಡಿದ್ದಕ್ಕೆ ನೀನು ಪರ್ಮನೆಂಟ್ ಆಗಿ ಜೈಲ್ ಕೊಂಡೋದೆ ಅಂತ. ಸೊ ತಿಲಗನ್ ಏನ್ ಮಾಡಿದ್ರು, ಮಾಣಿಕ್ಯನ ಕಟ್ಟಾಕ್ಬಿಟ್ರು. ಒಂದು ಮೆಟಲ್ ಶೀಟ್ ಅನ್ನ ತಗೊಂಡು ನೆಲದ ಮೇಲೆ ಹಾಕ್ಬಿಟ್ಟು ಜೋರಾಗಿ ಸೌಂಡ್ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಈ ಸೌಂಡ್ ಎಷ್ಟು ವಿಪರೀತವಾಗಿತ್ತು ಅಂದ್ರೆ ಇದನ್ನ ಕೇಳಿಸ್ಕೊಂಡು ಮಾಣಿಕ್ಯಂ ಕಿವಿ ಮೂಗಲ್ಲಿ ರಕ್ತ ಬರೋಕ್ ಶುರುವಾಯ್ತು. ಇದಾದ ಮೇಲೆ ಆ ಮಣಿಕಂದನ್ ಮತ್ತೆ ಆ ಹುಡ್ಗ ಇಬ್ರು ಸೇರ್ಕೊಂಡು ಮಾಣಿಕ್ಯನ್ನ ಸಾಯಿಸಾಕಿದ್ರು. ಈಗ ತಿಲಗನ್ನ ಬ್ಯಾಕ್ ಸ್ಟೋರಿ ಎಲ್ಲ ಗೊತ್ತಾದ ಮೇಲೆ ನಂದಿನಿ ತಿಲಗನ್ ಹತ್ರಕ್ ಬಂದ್ರು. ತಿಲಗನ್ನ ಮಾತುಗಳಿಂದ ನಂದಿನಿಗೆ ಗೊತ್ತಾಯ್ತು ತಿಲಗಂದು ನೆಕ್ಸ್ಟ್ ಟಾರ್ಗೆಟ್ ಆ DSP ಅಂತ. Because ಇವ್ರ ಮೇಲೆ ಸುಳ್ಳು ಆರೋಪ ಮಾಡಿದ ಇಬ್ಬರನ್ನ ಸಾಯಿಸೋರೆ, ಇನ್ನು ಮಿಕ್ಕಿದ್ದು DSP ಮಾತ್ರ. ಸೊ ನಂದಿನಿ DSP ಗೆ ಹೋಗಿ ಹೇಳಲಿಕ್ಕೆ ಶುರು ಮಾಡಿದ್ರು, ನಿಮ್ಮ ಜೀವ ಅಪಾಯದಲ್ಲಿದೆ ಅಂತ. DSP ಇದನ್ನೆಲ್ಲ ನಂಬೋದಿಲ್ಲ, ಹೋಗಮ್ಮಿ ಸುಮ್ನೆ ಏನೇನೋ ಹೇಳ್ಬೇಡ ಅಂದ್ರು. ಬಟ್ DSP ಗೆ ಗೊತ್ತು ತಿಲಗನ್ ಡೇಂಜರಸ್ ಅಂತ. ಸೊ ತಮ್ಮ ಹುಡುಗನ್ಗೆ ಕಾಲ್ ಮಾಡ್ಬಿಟ್ಟು ತಿಲಗನ್ನ ಮುಗಿಸ್ಬಿಡು ಅಂತ ಹೇಳಿದ್ರು. ಬಟ್ ಅದಕ್ ಮುಂಚೆನೆ ತಿಲಗನ DSP ನ ಎತ್ತಾಕೊಂಡು ಬಂದು ಯಾರು ಇಲ್ಲದ ಜಾಗದಲ್ಲಿ ಚೆನ್ನಾಗಿ ಹೊಡಿಯೋಕ್ ಶುರು ಮಾಡಿದ್ರು. ಅಷ್ಟರಲ್ಲಿ ನಂದಿನಿ ತಿಲಗನ್ನ ಟ್ರೇಸ್ ಮಾಡಿ DSP ನ ಎತ್ತಾಕೊಂಡು ಹೋಗಿರುವ ಜಾಗಕ್ಕೆ ಹೋದ್ರು. ಅಷ್ಟರಲ್ಲಿ ತಿಲಗನ್ ಎಸ್ಕೇಪ್ ಆಗ್ಬಿಟ್ಟಿದ್ರು. DSP ಗೆ ಸಿಕ್ಕಾಪಟ್ಟೆ ಏಟಾಗಿತ್ತು. ಸೊ ನಂದಿನಿ ಆತನನ್ನ ಹಾಸ್ಪಿಟಲ್ಗೆ ಸೇರಿಸೋ ಅರೇಂಜ್ಮೆಂಟ್ ಅನ್ನ ಮಾಡಿದ್ರು. ಒಂದು ಆಂಬ್ಯುಲೆನ್ಸ್ ಅನ್ನ ಕರೆದ್ರು. ಬಟ್ ಇಲ್ಲಿ ಟ್ವಿಸ್ಟ್ ಏನಪ್ಪಾ ಅಂದ್ರೆ ಈ ಆಂಬ್ಯುಲೆನ್ಸ್ ನ ಡ್ರೈವರ್ ಮತ್ಯಾರು ಅಲ್ಲ, ತಿಲಗನೇ ಆಗಿರ್ತಾರೆ. ಸೊ DSP ನ ಯಾರು ಇಲ್ಲದ ಜಾಗಕ್ಕೆ ಕರ್ಕೊಂಡೋಗಿ ಸಾಯ್ಸಾಕ್ಬಿಡ್ತಾರೆ ತಿಲಗನ್. ಈ ಕಡೆ ನಂದಿನಿ ತಿಲಗನ್ ಮನೆಗೆ ಹೋಗಿ ತಿಲಗನ್ ಇಲ್ಲ ಅಂತ ಕನ್ಫರ್ಮ್ ಮಾಡ್ಕೊಳ್ಳೋಣ ಅಂತ ಎದ್ನೋ ಬಿದ್ನೋ ಅಂತ ತಿಲಗನ್ ಮನೆಗೆ ಹೋಗ್ತಾರೆ. ಬಾಗಿಲನ್ನ ಡಬಡಬ ಅಂತ ಬಡಿತಾರೆ. ಬಟ್ ಮನೆ ಬಾಗಿಲನ್ನ ತಿಲಗನ್ ಅವರೇ ತೆಗಿತಾರೆ. ಮನೆಯಲ್ಲಿ ಪೂಜೆ ಮಾಡ್ತೀನಿ ಅಂತ ತೋರಿಸ್ತಾ ಇದ್ದಾರೆ. ನಾನು ಹೊರಗಡೆ ಹೋಗೇ ಇಲ್ಲ ಮನೆಯಿಂದ ಅಂತ ತೋರಿಸ್ಕೊಳ್ತಿದ್ದಾರೆ. ಸರಿ, ಈಗ ಇವರ ಪೇರೋಲ್ ಮುಗೀತು, ವಾಪಸ್ ಜೈಲಿಗೆ ಹೋಗ್ಬೇಕಾಗಿ ಬಂತು. ಆಗ ನಂದಿನಿ ತಿಲಗನ್ಗೆ ಹೇಳಿದ್ರು, ನೀನೇನೋ ನಿನ್ನ ದ್ವೇಷವನ್ನ ತೀರಿಸ್ಕೊಂಡೆ, ಅವ್ರ ಮೂರ್ ಜನ ಸಾಯಿಸ್ದೆ, ಆದ್ರೆ ನಿನ್ನ ಮಗಳು ನಿನ್ನನ್ನ ಈಗ್ಲೂ ದ್ವೇಷ ಪಡ್ತಿದ್ದಾಳೆ, ಅದನ್ನ ನೀನ್ ಯಾವತ್ತೂ ರಿಪೇರ್ ಮಾಡ್ಕೊಳಕ್ ಆಗೋದಿಲ್ಲ ಅಂತ. ಆಗ ತಿಲಗನ್ ಫುಲ್ ಎಮೋಷನಲ್ ಆಗಿ ಹೇಳ್ತಾರೆ, ಒಂದಲ್ಲ ಒಂದು ದಿನ ನನ್ನ ಬಗ್ಗೆ ನಿಜ ನನ್ನ ಮಗಳಿಗೆ ಗೊತ್ತಾಗತ್ತೆ, ಆಗ ನಾನು ಅವಳು ಒಂದಾಗ್ತೀವಿ ಅಂತ. ಅಂಡ್ ತಿಲಗನ್ ತರನೇ ಎಷ್ಟೊಂದು ಜನ ಅಪರಾಧ ಮಾಡ್ದಲೇ ಜೈಲ್ನಲ್ಲಿದ್ದಾರೆ ಅಂತ ನಂದಿನಿಗೆ ಹೇಳ್ತಾರೆ ತಿಲಗನ್. ಸರಿ, ಈಗ ತಿಲಗನ್ ಜೈಲ್ನಲ್ಲಿದ್ದಾರೆ. ಎಂದಿನಂತೆ ಒಳ್ಳೆ ಬುದ್ಧಿಯನ್ನ ಜೈಲ್ನಲ್ಲಿ ತೋರಿಸ್ತಿದ್ದಾರೆ. ಒಂದಿನ ಇದ್ದಕ್ಕಿದ್ದಂತೆ ಮಲ್ಲಾರ್ ಜೈಲಿಗೆ ಬರ್ತಾಳೆ ತನ್ನ ಅಪ್ಪನ ಮೀಟ್ ಮಾಡ್ಲಿಕ್ಕೆ. ಟ್ವಿಸ್ಟ್ ಏನಪ್ಪಾ ಅಂದ್ರೆ ಮಲ್ಲಾರ್ಗೆ ತನ್ನ ಅಪ್ಪನ ಬಗ್ಗೆ ನಿಜ ಸಂಗತಿಯನ್ನ ತಿಳಿಸಿದ್ದು ಬೇರೆ ಯಾರು ಅಲ್ಲ, ಇನ್ಸ್ಪೆಕ್ಟರ್ ನಂದಿನಿ. ಮಲ್ಲಾರ್ಗೆ ಈಗ ಗೊತ್ತಾಗಿದೆ ನನ್ನ ಅಪ್ಪ ಒಳ್ಳೆಯವರು ಅಂತ. ಸೊ ವಾಪಸ್ ಬಂದು ಅಪ್ಪನ ಹತ್ರ ಕ್ಷಮೆ ಕೇಳ್ತಾರೆ, ನಾನು ನಿನ್ನನ್ನ ತಪ್ಪು ತಿಳ್ಕೊಂಡಿದ್ದೆ, ಪ್ಲೀಸ್ ಕ್ಷಮಿಸು ಅಪ್ಪ ಅಂತ. ಇಲ್ಲಿಗೆ ಮೂವಿ ಎಂಡ್ ಆಗುತ್ತೆ. Thank you so much watching. Take care, bye. Jai Hind, Jai Karnataka.